ಇದು ಇಲ್ಲಿ ದೇವಸ್ಥಾನ ಇದೆ, ಭೋಗನಂದೀಶ್ವರ ಸ್ವಾಮಿ ಸುಪ್ರಸಿದ್ಧವಾದಂಥ ದೇವಸ್ಥಾನ. ಅದಕ್ಕೆ ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ, ಎಲ್ಲ ಅಧಿಕಾರಿಗಳು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಈ ಗುಣಿಗಳ ಬಗ್ಗೆ ಕಣ್ಬಿಟ್ಟು ನೋಡೋರು ಒಬ್ಬರು ಇಲ್ಲ. ಸುಮಾರು ಹತ್ತು ವರ್ಷಗಳಿಂದ ನಾವು ಓಡಾಡ್ತಾ ಇದ್ದೀವಿ. ಹತ್ತು ವರ್ಷದಿಂದ ಇದೇ ಗೋಳೆ. ಸುಮ್ಮನೆ ಯಾವಾಗಲೂ ಅವಾಗ ಮಣ್ಣು ಹೊಡಿತಾರೆ, ಬಿಟ್ಬಿಡ್ತಾರೆ ಅಷ್ಟೇ. ಶಾಶ್ವತವಾದಂತೂ ಪರಿಹಾರ ಕೊಟ್ಟಿಲ್ಲ.
ಕೇಳಿದ್ರೆ ಏನು ಹೇಳ್ತಾರೆ ಸರ್ ಅಧಿಕಾರಿಗಳು?
ಈಗ ಮಾಡ್ತೀವಿ, ಈಗ ಮಾಡ್ತೀವಿ, ಅಮೌಂಟ್ ಇಲ್ಲ, ಯಾವದನ ಬಂದಾಗ ಫಂಡು ಹಾಕ್ತೀವಿ, ಯಾವದನ ಬಂದಾಗ ಹಾಕ್ತೀವಿ ಅಂತ ಇದೇ ಆನ್ಸರ್ರೇ.
ಇಲ್ಲಿನ ಅಧಿಕಾರಿಗಳಿಗೆ ಅಥವಾ ಶಾಸಕರಿಗೆ ತಾವೇನೋ ಮನವಿ ಕೊಟ್ಟಿದ್ದೀರಾ?
ನಾಲ್ಕಾರು ಸರ್ ಎಲ್ಲ ಇಡೀ ತಾಲೂಕಲ್ಲಿ ಎಲ್ಲರೂ ಕೇಳೋದೇ ಇದೇ ರೋಡ್ನೇ. ಅವ್ರ ಶಾಸಕರು ಕಾಣಿಸ್ದಾಗಲಿ, ಅಧಿಕಾರಿಗಳು ಕಾಣಿಸ್ದಾಗಲಿ ಎಲ್ಲ ಹೇಳೋದಿದೆ. ಯಾರು ಗಮನ ಹಾಕೋಣಲ್ಲ. ಈಗೇನು ಅವರೇ ಈ ದೇವಸ್ಥಾನಕ್ಕೆ ಎಷ್ಟೋ ಸರಿ ಚಿಕ್ಕಬಳ್ಳಾಪುರದಿಂದ ಇದೇ ರೋಡಲ್ಲೇ ಹೋಗೋದು. ಮುದ್ದೇನಹಳ್ಳಿ ವಿಶ್ವೇಶ್ವರ ಸಂಸ್ಥಾನ ಇದೆಯಲ್ಲ, ಅದಕ್ಕೂ ಇದೇ ರೋಡಲ್ಲೇ ಹೋಗೋದು.
ಸರ್, ಏನು ಹೇಳಕ್ ಇಷ್ಟಪಡ್ತೀರಾ ಅಧಿಕಾರಿಗಳಿಗೆ, ಶಾಸಕರಿಗೆ?
ಏನೋ ಕಣ್ಬಿಟ್ಟು ನೋಡಿ, ಜನಗಳು ಸುಮಾರು ಜನ ನನ್ನ ಕಣ್ಣು ಮುಂದೆನೆ ಬಿದ್ದು ಕೈ ಕಾಲು ಮುರ್ಕೊಂಡಿರೋ ಸುಮಾರು ಜನ ಇದ್ದಾರೆ.
ಅಣ್ಣ, ಇದೇ ರೋಡಲ್ಲಿ ಯಾವ್ಯಾವ ಹಳ್ಳಿಗಳಿಗೆ ಹೋಗ್ಬೇಕಾಗ್ತದಣ್ಣ?
ಇಲ್ಲಿಂದ ಬಂತಾನೆ ಕಂದವಾರ, ಅದಾತಾನೆ ತಿರುನಳ್ಳಿ, ಮುದ್ದೇನಹಳ್ಳಿ, ನಂದಿ, ಕುಪ್ಪಳ್ಳಿ, ಕುಡೂತಿ, ದೊಡ್ಡಬಳ್ಳಾಪುರ, ರಾಜಘಟ್ಟ ಎಲ್ಲ ಇದೇ ರೋಡಲ್ಲೇ ಹೋಗೋದು.
ಇಲ್ಲ ನೋಡ್ಕೊಂಡು
ನೋಡಿ ಎಷ್ಟು ವೆಹಿಕಲ್ಸ್ಗಳು ಓಡಾಡ್ತದೆ.
ಇಷ್ಟು ಹಳ್ಳಿಗಳಿಗೂ ಸಮಸ್ಯೆ ಆಗ್ತಾಯಿದೆ ಅಂತೀರಾ?
ಎಲ್ಲ ಎಲ್ಲ ಹಳ್ಳಿಗಳಿಗೂ ಸಮಸ್ಯೆನೇ. ದೇವನಹಳ್ಳಿಗೂ ಹೋಗುತ್ತೆ, ದೊಡ್ಡಬಳ್ಳಾಪುರ ಹೋಗುತ್ತೆ, ಎಲ್ಲ ದೊಡ್ಡಬಳ್ಳಾಪುರ ತಾಲೂಕು ಹೋಗುತ್ತೆ, ದೇವನಹಳ್ಳಿ ತಾಲೂಕು ಹೋಗುತ್ತೆ, ಎಲ್ಲ ತಾಲೂಕುಗಳಿಗೂ ಹೋಗುತ್ತೆ. ಇದೇ ರೋಡಲ್ಲೇ ಹೋಗೋದು. ಎಲ್ಲರಿಗೂ ಸಮಸ್ಯೆನೇ. ನೋಡಿ ಬಸ್ಸುಗಳು ನೋಡಿ, ನೋಡಿ ನೀವೇ ನೋಡಿ, ಎಲ್ಲಿ ನೋಡಿ, ಅಲ್ಲಿ ನೋಡಿ, ಈಗ ನೀವೇ ಕಣ್ಣಾರೆ ನೋಡಿ, ಗಮನಿಸ್ತಾ ಇಲ್ಲ ಯಾರು ಕಿವಿ ಮೇಲೆ ಹಾಕಂತ. ಸುಮಾರು ವರ್ಷಗಳಿಂದ ಇದೇನೆ, ಸುಮಾರು ವರ್ಷದಿಂದ ಇದೇ ಸಮಸ್ಯೆನೇ.
ಸರ್, ಈ ರೋಡ್ ಸುಮಾರು ವರ್ಷಗಳಿಂದ ಹಿಂಗೆ ಇದೆ, ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಸುಮಾರು ಈ ಮಳೆನ ನಾವು ಜ ಸುಮ್ಮನೆ ಲೈಟಾಗಿ ಒಂದು ಹತ್ತು ನಿಮಿಷ ಮಳೆ ಬಂದುಬಿಟ್ರೆ ಮಾತ್ರ ಈ ರೋಡಲ್ಲಿ ಓಡಾಡೋಕ್ಕೆ ಕೂಡ ಆಗೋದಿಲ್ಲ, ಆ ಥರ ಪರಿಸ್ಥಿತಿ ಇದೆ. ಆ ಎಮ್ ಎಲ್ ಎ ಅಂತೂ ನೋಡೇ ಇಲ್ಲ. ಅದು ಯಾರು ಬರ್ತಾರೋ, ಅದು ಯಾರು ಹೋಗ್ತಾರೋ, ಅದು ಏನು ರೋಡ್ಗಳಾಗ್ತಾ ಇದೆಯೋ. ನಾನು ಅಲ್ಲಿಂದ ಇಷ್ಟು ದುಡ್ಡು ತಂದೆ, ಈ ದುಡ್ಡು ತಂದೆ ಅಂತೆಲ್ಲ ಹೇಳ್ತಾರೆ, ಬಟ್ ಎಲ್ಲಿ ಏನು ಮಾಡಿದ್ದಾರೆ ಅಂತ ಕೂಡ ಗೊತ್ತಿಲ್ಲ. ಆ ಥರ ಪರಿಸ್ಥಿತಿ ಇದೆ. ಸುಮಾರು ಅಂದರೆ ಮಳೆ ಬಂತು ಅಂದರೆ ದಿನಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ಜನ ಈ ರೋಡಲ್ಲಿ ಬೀಳೋದಂತೂ ಖಚಿತ ಸರ್, ಅದಂತೂ ನಿಜ. ಆಂಬ್ಯುಲೆನ್ಸ್ ಅಂತೂ ಬಂದರೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒಂದು ಹತ್ತು ನಿಮಿಷ ಬೇಕು, ಇನ್ನು ಪ್ರಾಣ ಏನು ಉಳಿಯುತ್ತೆ ಸರ್? ನಿಜಾನ ಹೇಳ ಸರ್? ಸರಿ sir, thank you sir.
ನಾವು ಬೆಂಗಳೂರಿಂದ ಬಂದಿರೋದು. ಇವಾಗ ತಾನೇ ಹೇಳ್ಕೊಂಡು ಬಂದೆ ರೋಡಲ್ಲಿ ಈ ಥರ ರೋಡ್ ಇದೆ, ನೀವೆಲ್ಲ ಕಂಪ್ಲೇಂಟ್ ಮಾಡಬಾರ್ದಾ, ಹಿಂಗಿದೆ ಹೆಂಗಿದೆ ಅಂತ. ನಾವು ಹಾಸ್ಪಿಟ್ಲಿಗೆ ಇಲ್ಲಿ ಸಾಯಿಬಾಬಾ ಹಾಸ್ಪಿಟ್ಲ್ ಹತ್ರ ನೋಡೋಕೆ ಬಂದಿದ್ವಿ. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಹೇಳ್ಬಿಟ್ಟು ಇದು ಮಾಡಿಸಿ, ತುಂಬ ತೊಂದರೆ ಆಗ್ತಾಯಿದೆ ಜನಗಳಿಗೆಲ್ಲ. ನಾವು ಮೊನ್ನೆ ಹೋದ ಮಂತಲ್ಲೂ ಬಂದಿದ್ವಿ, ಇದೇ ಥರನೇ ತೊಂದರೆ ಆಯಿತು. ಎಲ್ಲ ಟ್ರಿಪ್ಪಿಗೆ ಅಂತ ಬಂದಿದ್ವಿ.
Thank you.
ಹೋಗ್ಬಿಟ್ಟಿದೆ ಮಕ್ಳನ್ನ ಕರ್ಕೊಂಡು ಹೋಗೋದು, ಗಾಡಿ ಓಡ್ಸೋಕ್ಕಾಗಲ್ಲ, ಅಷ್ಟು ಕೆಸರಾಗೋಗ್ಬಿಟ್ಟಿರುತ್ತೆ. ಯಾರ್ಗೆ ಹೇಳಿದ್ರು ಯಾರಿಗೇನು ಕೇರ್ ಮಾಡೋದಿಲ್ಲ. ಓಟ್ ಹಾಕಿಸ್ಕೋಬೇಕಾದ್ರೆ ಬಂದು ಓಟ್ ಹಾಕಿಸ್ಕೊಂಡು ಹೋಗ್ತಾರೆ. ರೋಡ್ ನೋಡಿದ್ರೆ ನಮಗೆ ಬೇಜಾರಾಗೋಗುತ್ತೆ. ಮೇಯ್ನಾಗೆ ಮಕ್ಳುಗಳು ಹಿಂದೆ ಕೂತಿರ್ತಾರೆ, ಅವ್ರನ್ನ ಬ್ಯಾಲೆನ್ಸ್ ಮಾಡಬೇಕು. ರೋಡಲ್ಲಿ ಗಾಡಿಗಳು ಶೇಕ್ ಆಗ್ತಾ ಇರುತ್ತೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತೀವಿ, ರೋಡ್ ಪ್ಲೀಸ್ ರೆಡಿ ಮಾಡಿಸ್ಕೊಡಿ ನಮಗೆ.
ಎರಡು ಸಾವಿರ ದುಡ್ಡು ಕೊಟ್ಟಿದ್ದೀವಲ್ಲ, ಇನ್ನೇನು ನಿಮ್ಗೆ ರೋಡ್ಗಳೆಲ್ಲ ಮಾಡ್ಕೊಡ್ಬೇಕಾ ಅಂತ ಕೇಳ್ತಾರೆ.
ಯಾರು ಕೇಳಿದ್ದು ಯಾರು ಕೇಳಿದ ಹತ್ರ?
ಎಲ್ಲರೂ ಹಂಗೆ ಅಂತಾರೆ ಸರ್. ನಗರಸಭೆಯವರು ಹಂಗೆ ಅಂತಾರೆ, ಈ ಕಡೆ ಪ್ರದೀಪ್ ಈಶ್ವರು ಹಂಗೆ ಅಂತಾರೆ, ಆಮೇಲೆ ಎಂ ಪಿ ಕೇಳಿದ್ರು ಅವರು ಹಂಗೆ ಅಂತಾರೆ. ನನ್ನ ಹತ್ರ ದುಡ್ಡಿಲ್ಲಪ್ಪ, ನಾನು ಇದ್ದಿದ್ದೆ ಮಾಡ್ಸೇನಿ ಅಂತಾರೆ ಸರ್. ನಾವೇನು ಸರ್ ಮಾಡೋದು? ಟ್ಯಾಕ್ಸ್ ಒಂದು ದಿವಸ ಟ್ಯಾಕ್ಸ್ ಕಟ್ಟಿಲ್ಲ ಅಂತಂದ್ರೆ ಗಾಡಿಗೆ ಇದು ಮಾಡ್ತಾರೆ, ರೂಟ್ ಟ್ಯಾಕ್ಸು. ಇನ್ನೇನು ಸರ್ ಇದಕ್ಕಿನ್ನ ಇನ್ನೇನು ಸರ್ ಹೇಳೋಣ ನಾವು? ಹೇಳಿ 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 ಸಾಕಾಗೋಗ್ಬಿಟ್ಟಿದೆ.
ನೀವು ಆಟೋ ಓಡ್ಸಕ್ಕೆ ಯಾವ ಥರ ಹಿಂಸೆ ಆಗ್ತದಣ್ಣ ಅದು ಗುಣಿಗಳು?
ಅಯ್ಯೋ ಸರ್, ಒಂದು ದಿವಸ ಒಂದು ಗಾಡಿ ಮೊನ್ನೆ ಎರಡು ಟೈರು ಒಂದೇ ಸಲ ಹೊಡೆದೋಯ್ತು. ಮತ್ತೆ ಎರಡು ಟೈರ್ ತಗೊಂಡೋಗಿ ಬಡ್ಡಿಗೆ ತಗೊಂಡು ಆಟೋ ಟೈರ್ಗಳು ಹಾಕೊಂಡು ಓಡಿಸ್ತಾ ಇದ್ದೀವಿ ಸರ್.
ಮಳೆ ಬಂದ್ರೆ ಯಾವ ಥರ ಇರುತ್ತೆ?
ಮಳೆ ಬಂದು ನಾವು ಈ ಕಡೆ ರೂಟೇ ಬರಲ್ಲ ಸರ್, ನಾವು ಗಾಡಿ ಕಾಣಿಸೋದೇ ಇಲ್ಲ. ಒಳ್ಳೆ ಅದೇ ಹೇಳ್ತಾ ಇದ್ದೀನಿ ಸರ್ ಇವ್ರು ಎಲ್ಲರೂ ಪ್ಯಾಸೆಂಜರ್ಗೆ, ಹಳೆ ಕಾಲದಲ್ಲಿ ಬೂಂದಿ ಅಥವಾ ಖೀರ್ ಕೊಡೋರು ಆ ಥರ ಆಗೋಗ್ಬಿಟ್ಟಿದೆ ನಮ್ಮ ರೂಟು. ಏನಮ್ಮ ಮಾಡೋ.